ಇದು ಒಂದು ಪೇಪರ್ದಲ್ಲಿ ಬಂದ ಆರ್ಟಿಕಲ್ ಕಟ್ಟಿಂಗ್ ಇದು. ಇದನ್ನು ಬರೆದವರು ಪ್ರೊಫೆಸರ್ MN Sundararaj, Shivamogga. ಇದು ನೈಜ ಘಟನೆ. ಇದು ಸಾಧನೆಗೆ ಯಾವುದೂ ಅಡ್ಡಿ ಇಲ್ಲ ಅಂತಂದು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿ ತಮ್ಮ ಜೀವನದಲ್ಲಿ ಈ ಕಥೆಯನ್ನು ಅಳವಡಿಸಿಕೊಂಡು ಮುಂದೆ ಸಾಗಬೇಕು. ತಾವು ಏನಾದರೂ ಸಾಧನೆ ಮಾಡಬೇಕು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನು ಒತ್ತಿರಿ. ಈಗ ನೋಡ್ರಿ, ಇದೇನಿದು, ಅವನ ಹೆಸರು ಕರೋಲಿ ಟೆಕಾಕ್ಸ್. ಒಬ್ಬ ಸೈನಿಕ. ಅವನ ಜೀವನದ ಮಹದಾಶೆ ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಪಡೆಯಬೇಕೆಂದು ಮಹದಾಶೆ ಇತ್ತು. ಇದೊಂದು ಹೆಂಗದ ಅದೇ ಕತೆ ನಾನು ಓದ್ತಾ ಇದ್ದೀನಿ. ಸಾಧನೆಗೆ ಯಾವುದೂ ಅಡ್ಡಿ ಇಲ್ಲ. 1938ರಲ್ಲಿ ನಡೆದ ಒಂದು ನೈಜ ಘಟನೆ ಇದು. 28 ವರ್ಷದ ಹಂಗೇರಿ ದೇಶದ ಕೊರೋಲಿ ಟೆಕಾಕ್ಸ್ ಎಂಬ ಸೈನಿಕನೊಬ್ಬ ವಿಶ್ವದಲ್ಲಿಯೇ ಅತಿ ಉತ್ತಮ ಬಂದೂಕ ಗುರಿಕಾರನೆಂದು ಹೆಸರು ಪಡೆದಿದ್ದ. ಇಡೀ ವಿಶ್ವದಲ್ಲಿಯೇ ಉತ್ತಮ ಗುರಿಕಾರ, ಬಂದೂಕಿನಲ್ಲಿ ಉತ್ತಮ ಗುರಿಕಾರ ಎಂದು ಹೆಸರು ಪಡೆದಿದ್ದ. ಮುಂಬರುವ ಒಲಿಂಪಿಕ್ಸ್ ಆಟದಲ್ಲಿ ಅವನು ಭಾಗವಹಿಸಲು ಆಯ್ಕೆಯಾಗಿದ್ದ ಕೂಡ. ಆದರೆ ವಿಧಿ ಅವನಿಗೆ ಅವಕಾಶ ಪಡೆಯಲು ಬಿಡಲೇ ಇಲ್ಲ. ಏನಾಯಿತು ನೋಡ್ರಿ, ಒಂದು ದಿನ ಅವನು ಸೈನಿಕ ತರಬೇತಿ ಪಡೆಯುವಾಗ ಒಂದು ಗ್ರೆನೇಡ್ ಸಿಡಿದು ಅವನ ಬಲಗೈ ಛಿದ್ರವಾಯಿತು. ಒಲಿಂಪಿಕ್ಸ್ನಲ್ಲಿ ಚಿನ್ನ ಪಡೆಯುವ ಅವನ ಕನಸು ನುಚ್ಚು ನೂರಾಯಿತು. ತನ್ನ ವಿಧಿಯನ್ನು ಹಳಿದು ನಿರಾಶನಾದ. ಆದರೆ ಅವನಲ್ಲಿದ್ದ ಆತ್ಮವಿಶ್ವಾಸ ಮಾತ್ರ ಕಡಿಮೆ ಆಗಲಿಲ್ಲ. ನೆನಪಿಡ್ರಿ ನನ್ನ ವಿದ್ಯಾರ್ಥಿನಿಯರೇ, ಅವನಲ್ಲಿದ್ದ ಆತ್ಮವಿಶ್ವಾಸ ಮಾತ್ರ ಕಡಿಮೆಯಾಗಲಿಲ್ಲ. ದಿನದಿಂದ ದಿನಕ್ಕೆ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸುವ ಅವನಲ್ಲಿದ್ದ ಅದಮ್ಯ ಆಸೆ ಹೆಚ್ಚುತ್ತಾ ಹೋಯಿತು. ಹೇಗಾದರೂ ಮಾಡಿ ತಾನು ಆಟದಲ್ಲಿ ಭಾಗವಹಿಸಬೇಕೆಂದು ನಿರ್ಧರಿಸಿದ. ತನ್ನ ಬಲಗೈಗೆ ಘಾಸಿಯಾದರೇನಂತೆ, ಎಡಗೈ ಇದೆಯಲ್ಲ, ಅದರಲ್ಲಿ ಅಭ್ಯಾಸ ಮಾಡಿದರೆ ಹೇಗೆ ಅಂತ ವಿಚಾರ ಮಾಡ್ದ. ಬಲಗೈ ಹೋಗಿತ್ತು, ಎಡಗೈಯಲ್ಲಿ ಅಭ್ಯಾಸ ಮಾಡಿದರೆ ಆಯಿತು ಅಂತಂದು ವಿಚಾರ ಮಾಡ್ದ. ಎಡಗೈ ಇದೆಯಲ್ಲ, ಅದರಲ್ಲಿ ಅಭ್ಯಾಸ ಮಾಡಿದರೆ ಹೇಗೆ ಎಂದು ಯೋಚಿಸಿದ. ಒಂದೆರಡು ತಿಂಗಳು ಪ್ರಯತ್ನಿಸಿ ಎಡಗೈನಿಂದ ಗುರಿಯಿಟ್ಟು ಹೊಡೆಯಲು ಅಭ್ಯಾಸ ಮಾಡತೊಡಗಿದ. ಅವನ ಏಕಾಗ್ರತೆ, ಬದ್ಧತೆ ಮತ್ತು ಆಸಕ್ತಿಯಿಂದಾಗಿ ಅದರಲ್ಲಿ ಪರಿಣಿತಿಯನ್ನು ಪಡೆದ. ತನ್ನ ಎಡಗೈ ಉಪಯೋಗಿಸಿ ಎಂಥ ಗುರಿಯನ್ನಾದರೂ ಶೂಟ್ ಮಾಡುವುದನ್ನು ಕಲಿತ. ಇದು ಅವನಿಗೆ ಮತ್ತೆ ಒಲಿಂಪಿಕ್ಸ್ ಆಟಗಳಲ್ಲಿ ಭಾಗವಹಿಸುವ ಆಶೆಯನ್ನು ಚಿಗುರಿಸಿತು. ಆದರೆ ಅವನ ಅದೃಷ್ಟ ಮತ್ತೆ ಕೈಕೊಟ್ಟಿತ್ತು.
ಏನೆಂದರೆ, ಅಷ್ಟರಲ್ಲಿ ಎರಡನೇ ಮಹಾಯುದ್ಧದ ಕರಾಳ ಛಾಯೆ ಆವರಿಸಿತು. ಎರಡನೇ ಮಹಾಯುದ್ಧ ಚಾಲೂ ಆಯಿತು, ಎಲ್ಲ ಪ್ರಾಕ್ಟೀಸ್ ಮಾಡಿದ್ದ. 1940 ಮತ್ತು 1944ರಲ್ಲಿ ನಡೆಯಬೇಕಾದ ಎರಡು ಒಲಿಂಪಿಕ್ಸ್ ಆಟಗಳನ್ನು ರದ್ದುಗೊಳಿಸಲಾಯಿತು. ನೋಡಿರಿ, ಎರಡು ಸಲ ರದ್ದು ಮಾಡಿಬಿಟ್ರು, ರದ್ದುಗೊಳಿಸಲಾಯಿತು. ಏನು, 1940 ಮತ್ತು 1944ರಲ್ಲಿ ನಡೆಯಬೇಕಿದ್ದ ಎರಡು ಒಲಿಂಪಿಕ್ಸ್ ಆಟಗಳನ್ನು ರದ್ದುಗೊಳಿಸಲಾಯಿತು. ಇನ್ನೇನು ತಾನು ಒಲಿಂಪಿಕ್ಸ್ ಆಟದ ಆಸೆ ಬಿಡುವುದೊಳಿತು ಎನ್ನುವಷ್ಟರಲ್ಲಿ, ಇನ್ನೇನು ಆಟನೇ ಬಿಡಬೇಕು ಮಾಡ್ದ, ಬಿಡುವುದೊಳಿತು ಎನ್ನುವಷ್ಟರಲ್ಲಿ ಲಂಡನ್ನಲ್ಲಿದ್ದ 1948ರಲ್ಲಿ ನಡೆದ ಒಲಿಂಪಿಕ್ಸ್ ಆಟಗಳಲ್ಲಿ ಮತ್ತು ಹೆಲ್ಸಿಂಕಿಯಲ್ಲಿ 1952ರಲ್ಲಿ ನಡುವೆ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸುವ ಅವಕಾಶ ಅವನಿಗೆ ಸಿಕ್ಕಿತು. ಅವನಿಗೆ 1952ರಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸುವ ಅವಕಾಶ ಅವನಿಗೆ ಸಿಕ್ಕಿತು. ಕರೋಲಿ ಅವನ ಹೆಸರಿದು. ಆ ಎರಡೂ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಪ್ರತಿ ಹಂತದಲ್ಲಿಯೂ ಯಶಸ್ಸು ಸಾಧಿಸಿದ. ಅಂತಿಮ ಹಂತದಲ್ಲಿ ಚಿನ್ನದ ಪದಕಗಳನ್ನು ಗಳಿಸಿಯೇ ಬಿಟ್ಟ. ಇದು ಅವನ ಆತ್ಮವಿಶ್ವಾಸಕ್ಕೆ ಸಿಕ್ಕ ಪ್ರತಿಫಲ. ಆದ್ದರಿಂದ ಆತ್ಮವಿಶ್ವಾಸದಿಂದ ಯಾವುದೇ ಕಾರ್ಯವನ್ನು ನಿರ್ವಿಘ್ನವಾಗಿ ನೆರವೇರಿಸಬಹುದು ಹಾಗೂ ಸಾಧನೆಗೆ ಯಾವುದೂ ಅಡ್ಡಿಯಾಗದು ಎನ್ನುವುದಕ್ಕೆ ಕರೋಲಿ ಒಂದು ಉತ್ತಮ ನಿದರ್ಶನವಾಗಿದೆ. ಧನ್ಯವಾದಗಳು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಈ ಕಥೆಯನ್ನು, ಕರೋಲಿ ಆಗಿದ್ದ ನೈಜ ಘಟನೆಯನ್ನು ನಿಮ್ಮ ಜೀವನದಲ್ಲಿ ಎದುರಿಸಿ ಆತ್ಮವಿಶ್ವಾಸ ಮುನ್ನುಗ್ಗಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಎಂಬುದೇ ನನ್ನ ಆಶಯ. ಧನ್ಯವಾದಗಳು.